ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಕನ್ನಡ ನಿಷ್ಠಾವಂತ ಹೋರಾಟಗಾರರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ.
ರಾಮಚಂದ್ರಪ್ಪನವ್ರದ್ದು ಹುಟ್ಟಿದ ಹಬ್ಬಕ್ಕೆ ಬರ್ತಕ್ಕಂಥ ಒಂದು ಸೌಭಾಗ್ಯ ನನಗೆ. ನನಗೆ ಬಹಳ ಸಂತೋಷ ಅನ್ನಿಸ್ತು. ನನ್ನ ಸ್ನೇಹಿತೆಗೂ ಕೂಡ ನಾನು ಧನ್ಯವಾದವನ್ನ ಹೇಳ್ತೀನಿ, ಮಂಜುಳಾ ನಾಯ್ಡು ಅವರಿಗೆ. ನಾನಿವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಯಾರ್ದು ಹುಟ್ಟಿದಬ್ಬ ಅಂದಾಗ ರಾಮಚಂದ್ರಪ್ಪನವ್ರು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಅನ್ನಿಸ್ತು. ಬಹಳ ದಕ್ಷ ರಾಜಕಾರಣಿ, ಬಹಳ ನುರಿತ ರಾಜಕಾರಣಿ, ಬಹಳ ಅನುಭವಿ ರಾಜಕಾರಣಿ. ಹಾಗಾಗ್ಬಿಟ್ಟು ಇಂಥವರಿಗೆ ದೇವರ ಆಯುರ್ ಆರೋಗ್ಯ ಸೌಭಾಗ್ಯ ಸಕಲೈಶ್ವರ್ಯ ಕರುಣಿಸ್ಲಿ ಅನ್ನಂತ ಹೇಳೋದ್ರ ಜೊತೆಯಲ್ಲಿ ಯಾವತ್ತೂ ಕೂಡ ಇನ್ನು ಉನ್ನತವಾದ ಸ್ಥಾನದಲ್ಲಿ ನನ್ನ ಪಕ್ಷ ಅವರನ್ನ ಕರೆತರ್ತಕ್ಕಂಥ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ಲಿ ಅಂತ ಹೇಳ್ಬಿಟ್ಟು ಅವರಿಗೆ ಶುಭ ಹಾರೈಸ್ತೇನೆ. ಧನ್ಯವಾದ.
ಜನಪ್ರಿಯ ನಾಯಕ ಅಂತಾನೆ ಹೇಳ್ಬೋದು, ಕರ್ನಾಟಕದ ಜನಪ್ರಿಯ ನಾಯಕ ನನ್ನ ಸಹೋದರಾದಂಥ ರಾಮಚಂದ್ರ ಅವರಿಗೆ ನಾನು ಹುಟ್ಟು ತುಂಬು ಹೃದಯದ ಹುಟ್ಟು ಹಬ್ಬದ ಶುಭಾಶಯನ್ನು ಕೋರ್ತಾ, ಜನಪರ ಕಾರ್ಯಕ್ರಮಗಳು ಮತ್ತೆ ಕನ್ನಡದ ಸಂಘಟನೆಯ ಒಂದು ಚತುರ್ಗಾರರು, ಇಡೀ ರಾಜ್ಯಾದ್ಯಂತ ಒಂದು ಕಡೆ ಸಂಘಟನೆ, ಇನ್ನೊಂದು ಕಡೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಒಂದು ದೊಡ್ಡ ಧೀಮಂತ ನಾಯಕರು ಅಂತ ಹೇಳ್ತಾ, ಅವರ ಒಂದು ಸೇವೆ ಒಂದು ಸಮುದಾಯಕ್ಕೆ ಒಂದು ಸೀಮಿತ ಅಲ್ಲ, ಈ ಕಡೆ ಮಹಿಳೆಯರಿಗೆ, ಈ ಕಡೆ ಯುವಕರಿಗೆ, ಈ ಕಡೆ ಹಿರಿಯರಿಗೆ, ಮತ್ತೆ ಕನ್ನಡ ಭಾಷೆಗೆ, ಜಲಕ್ಕೆ ಸ್ವಾಭಿಮಾನದ ಒಂದು ನಾಯಕರಾದಂಥ ಒಂದು ರಾಮಚಂದ್ರಪ್ಪ ಅವರು ನಮಗೆ ಸಹೋದರರು, ಒಂದು ಪಕ್ಷದಲ್ಲೂ ಕೂಡ ತೊಡಗಿಸ್ಕೊಂತ ತೊಡಗಿಸೋದಂಥವರು.
ಆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಹಾಗಾಗಿ ಅವರ ಸೇವೆ ಯಾವ ಒಂದು ಆ, ಕ್ಷೇತ್ರಕ್ಕೂ ಸೀಮಿತ ಅಲ್ಲ. ಅವರ ಒಂದು ಸೇವೆ ನಿರಂತರವಾಗಲಿ, ಅವ್ರಿಗೆ ಆರೋಗ್ಯ, ಆಯುಷು, ಭಾಗ್ಯ, ಸಂಪತ್ತು ಮತ್ತು ಆ, ಅವಕಾಶಗಳು ರಾಜಕೀಯವಾಗೂ ಸಿಕ್ಲಿ ಅಂತ ಹೇಳಿ ನನ್ಗೆ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುವಕ್ಕೆ ಅವಕಾಶ ಸಿಕ್ಕಂಥದಕ್ಕೆ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನೂರಾರು ವರ್ಷ ಬಾಳ್ಲಿ, ಅವರ ಸೇವೆ ನಿರಂತರವಾಗಿರ್ಲಿ. ರಾಮಚಂದ್ರಪ್ಪ ಅವರ ಒಂದು ಹೃದಯ ಶ್ರೀಮಂತಿಗೆ ಇನ್ನಷ್ಟು ಆ, ಎಲ್ಲರಿಗೂ ಸಿಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಜನ್ಮದಿನಕ್ಕೆ ಶುಭಾಶಯ ಕೋರ್ತಾನೆ ಸನ್ಮಾನ್ಯ ರಾಮಚಂದ್ರಪ್ಪ ನನ್ನ ಸಹೋದರ.
Former adviser, Government of India. ಇವರು ಹುಟ್ಟುಹಬ್ಬ ಅಂತ ಗೊತ್ತಾಯಿತು. ಎಲ್ಲ ನಮ್ಮ ಸ್ನೇಹಿತರು ಬಾಗಲಕೋಟೆಯಿಂದ ಬಂದಿದ್ದಾರೆ. ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಇವರು ಹುಟ್ಟುಹಬ್ಬದ ಶುಭಾಶಯನ ಹೇಳಲಿಕ್ಕೆ, ಕನ್ನಡ ನಾಡು ನುಡಿ ಉಳುವಿಗೆ ಇಂಥ ಸಂಘಟನೆಗಳು ಕರ್ನಾಟಕದಲ್ಲಿ ಅನಿವಾರ್ಯ. ಅದು ಬೆಂಗಳೂರಿನಲ್ಲಿ ಬಹಳ ಪ್ರಸ್ತುತ. ಹಾಗಾಗಿ ಅವ್ರಿಗೆ ನೂರು ಕಾಲ ಬಾಳಿ ಬದುಕ್ರಿ, ಕನ್ನಡ ಉಳಿಸಿರಿ, ಬೆಳೆಸಿರಿ ಅಂತ ಹೇಳಲಿಕ್ಕೆ ನಾವು ಬಂದಿದ್ದೇವೆ.